ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಶಿಶುಗಳಲ್ಲಿ ಪೂರಕ ಆಹಾರ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಕೀಯ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾ ಶ್ರೀಜಾ ಡಿ ನಾಯಕ್ ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ಶಿಶುಗಳ ಆರೈಕೆ ಅಂತ ಬಂದಾಗ ಅವುಗಳಿಗೆ ನೀಡುವ ಪೂರಕ ಆಹಾರವು ಕೂಡ ಒಂದು ಮುಖ್ಯ ಪಾತ್ರ ವಹಿಸುತ್ತೆ. ಹಾಗಿದ್ದಲ್ಲಿ ಈ ಕಾಂಪ್ಲಿಮೆಂಟರಿ ಫೀಡಿಂಗ್ ಅಥವಾ ಪೂರಕ ಆಹಾರ ಅಂದ್ರೆ ಏನು, ಈ ಪೂರಕ ಆಹಾರ ಉಣಿಸುವ ಕ್ರಮ ಹೇಗಿರಬೇಕು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶ್ರೀಜಾ ಡಿ ನಾಯಕ್ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮಾತೃ, ಯುವ ಶಿಶುಗಳ ಹಾಗೂ ಮಕ್ಕಳ ಪೋಷಣೆಯಲ್ಲಿ ತರಬೇತಿಯನ್ನು ಕೂಡ ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ಮಕ್ಕಳ ಚಿಕಿತ್ಸಾ ಅಕಾಡೆಮಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶ್ರೀಜಾ ನಾಯಕ್ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಕಾಂಪ್ಲಿಮೆಂಟರಿ ಫೀಡಿಂಗ್ ಅಥವಾ ಪೂರಕ ಆಹಾರ ಅಂದ್ರೆ ಏನು? ಇದರ ಬಗ್ಗೆ ಮಕ್ಕಳ ಪೋಷಕರು ತಿಳಿಯೋದು ಅಗತ್ಯವಿದೆಯಾ?
ಪೂರಕ ಆಹಾರ ನಾವೇನು ಮೇಲಿನ ಆಹಾರ ಅಂತ ಹೇಳ್ತೇವೆ, ಅದು ಮಗುವಿಗೆ ಎದೆಹಾಲು ಜೊತೆಗೆ ನೀಡುವ ಇತರ ಪೌಷ್ಟಿಕ ಆಹಾರ. ಭಾರತದಲ್ಲಿ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಅಂತ ಏನ್ ಮಾಡ್ತೇವೆ, N F H S data, ಇದರ ಪ್ರಕಾರ ಕೇವಲ ಹನ್ನೊಂದು ಪರ್ಸೆಂಟ್ ಮಕ್ಕಳಿಗೆ ಸೂಕ್ತವಾದ ಮೇಲಿನ ಆಹಾರ ಸಿಗುತ್ತಿದೆ. ಕರ್ನಾಟಕದಲ್ಲಿ ನಲವತ್ತು ಪರ್ಸೆಂಟ್ ಏನು ಐದು ವರ್ಷದ ಕೆಳಗಿನ ಮಕ್ಕಳಿರ್ತಾರೆ, ಸ್ಟಂಟೆಡ್ ಅಂದ್ರೆ ಅವರಿಗೆ ನಾರ್ಮಲ್ಗಿಂತ ಕಮ್ಮಿ ಹೈಟ್ ಇರ್ತದೆ. ಹದಿನಾರು ಪರ್ಸೆಂಟ್ ಮಕ್ಕಳ ತೂಕ ನಾರ್ಮಲ್ಗಿಂತ ಕಡಿಮೆ ಇರ್ತದೆ. ಹತ್ತರಲ್ಲಿ ಆರು ಮಕ್ಕಳು, ಇದು ಬಹಳ ದೊಡ್ಡ ಪ್ರಮಾಣ, ಐರನ್ ಡೆಫಿಷಿಯನ್ಸಿ ಎನಿಮಿಯಾ ಅಂದ್ರೆ ಕಬ್ಬಿಣಾಂಶದ ಕೊರತೆ ಇರುತ್ತದೆ. ಇದು ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಇದರ ಸಿವಿಯಾರಿಟಿ ನಮ್ಗೆ ಗೊತ್ತಾಗ್ತದೆ. ಇದೆಲ್ಲಕ್ಕೂ ಮೀರಿ ಮೆದುಳು ಬೆಳವಣಿಗೆಯ ಪ್ರಾಯ, ಮ್ಯಾಕ್ಸಿಮಮ್ ಮೆದುಳು ಬೆಳವಣಿಗೆ ಮೊದಲ ಐದು ವರ್ಷದಲ್ಲಿ ಆಗ್ತದೆ. ಶಾರೀರಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಮೇಲಿನ ಆಹಾರ ಬಹಳ ಮುಖ್ಯವಾಗಿರುತ್ತದೆ. ಆದುದರಿಂದ ಪೋಷಕರಿಗೆ ಮೇಲಿನ ಆಹಾರದ ಬಗ್ಗೆ ಮಾಹಿತಿ ಇರುವುದು ಅಗತ್ಯ.
ಹಾಗಿದ್ದಲ್ಲಿ ಈ ಪೂರಕ ಆಹಾರವನ್ನು ಯಾವಾಗ ಶುರು ಮಾಡ್ಬೇಕು ಡಾಕ್ಟರ್?
ಮಗುವಿಗೆ ಆರು ತಿಂಗಳು ತುಂಬಿದ ನಂತರ, ಅಂದ್ರೆ ಆರು ತಿಂಗಳು ಶುರುವಾಗುವಾಗ ಅಲ್ಲ, ಆರು ತಿಂಗಳು ತುಂಬಿ ಏಳನೇ ತಿಂಗಳು ಶುರು ಆಗುವಾಗ ಮೇಲಿನ ಆಹಾರ ಶುರು ಮಾಡಬೇಕು. ಆರು ತಿಂಗಳ ತನಕ ತಾಯಿ ಎದೆ ಹಾಲೇ ಸಾಕಾಗ್ತದೆ. ಮೇಲಿನ ಆಹಾರ ಕೇವಲ ಪೌಷ್ಟಿಕಾಂಶಕ್ಕೆ ಅಲ್ಲ, ಆರು ತಿಂಗಳ ನಂತರ ಮಗು ಮೆದು ಆಹಾರವನ್ನು ಜಗಿಯಲು, ನುಂಗಲು, ನಾಲಿಗೆ ಮಗ್ಚಲು ಕಲಿತದೆ. ಇದು ಬೆಳವಣಿಗೆ ಹಂತ, ನಾವು ಸೆನ್ಸಿಟಿವ್ ಪೀರಿಯಡ್ ಅಂತ ಹೇಳ್ತೇವೆ. ಹ್ಯಾಂಡ್ ಟು ಮೌತ್ ಕೋಆರ್ಡಿನೇಷನ್ ಅಂದ್ರೆ ಆರು ತಿಂಗಳ ಮಗುವಿಗೆ ಕೈಯಲ್ಲಿ ಏನೇ ಕೊಟ್ಟರು ಅದು ಬಾಯಿಗೆ ಹಾಕ್ಲಿಕ್ಕೆ ಕಲಿತದೆ. ಸೊ ಈ ಸೆನ್ಸಿಟಿವ್ ಪೀರಿಯಡ್ ನಲ್ಲಿ ಮಗು ಮೇಲಿನ ಆಹಾರ ಶುರು ಮಾಡದಿದ್ರೆ ಮಗು ಘನಾಹಾರವನ್ನು ತಿನ್ನಲು ಕಲಿಯದಿರಬಹುದು. ಮತ್ತೆ ಕರುಳು ಮೆಚೂರ್ ಆಗುವ ಪ್ರಾಯ ಇದು, ಜೀರ್ಣಕ್ರಿಯೆ ಘನ ಆಹಾರಕ್ಕೆ ತಯಾರಾಗುತ್ತದೆ.
ಮೇಲಿನ ಆಹಾರ ಬೇಗ ಶುರು ಮಾಡಿದ್ರೆ, ಈಗ ನಾಲ್ಕು ತಿಂಗಳಲ್ಲಿ ಹಾಗೆ ಶುರು ಮಾಡಿದ್ರೆ ಅಜೀರ್ಣ ಆಗ್ಬೋದು, ಇನ್ಫೆಕ್ಷನ್ ಆಗ್ಬೋದು, ತಾಯಿಯ ಎದೆ ಹಾಲು ಕಮ್ಮಿ ಆಗ್ಬೋದು. ಹಾಗೆ ನಿಧಾನವಾಗಿ ಪ್ರಾರಂಭಿಸಿದರೆ, ತಡವಾಗಿ ಪ್ರಾರಂಭಿಸಿದರೆ ಏಳು ಎಂಟು ತಿಂಗಳ ಹಾಗೆ ಬೆಳವಣಿಗೆ ನಿಧಾನವಾಗ್ಬೋದು, ಅಪೌಷ್ಟಿಕತೆ ಆಗ್ಬೋದು.
ಇನ್ನು ಈ ನವಜಾತ ಶಿಶುಗಳು ಹಾಲುಣಿಸುವಿಕೆಗೆ ಹೊಂದ್ಕೊಂಡು ಬಿಟ್ಟಿರ್ತಾರೆ. ಇದರೊಟ್ಟಿಗೆ ಅವರಿಗೆ ಈ ಪೂರಕ ಆಹಾರವನ್ನು ಶುರು ಮಾಡೋದು ಅಥವಾ ಅವರಿಗೆ ಅಭ್ಯಾಸ ಮಾಡಿಸೋದು ಹೇಗೆ ಡಾಕ್ಟರ್? ಮತ್ತೆ ಈ ಪೂರಕ ಆಹಾರದಲ್ಲಿ ನಾವು ಏನೆಲ್ಲ ಆಹಾರಗಳನ್ನು ಮಕ್ಕಳಿಗೆ ಕೊಡ್ಬೋದು, ಇದರ ಬಗ್ಗೆ ಹೇಳಿ.
ಅದೇ ನಾವು ಇದನ್ನು ಎಂಟು ಫುಡ್ ಗ್ರೂಪ್ ಅಂತ ಡಿಸ್ಕಸ್ ಮಾಡುವ. ಇದರಲ್ಲಿ ಮೊದಲನೇ ಫುಡ್ ಗ್ರೂಪ್ ಏನಂದ್ರೆ ತಾಯಿಯ ಎದೆ ಹಾಲು ಬಹಳ ಮುಖ್ಯ. ಎರಡನೇ ಫುಡ್ ಗ್ರೂಪ್ ಏಕದಳ ಸಿರಿಧಾನ್ಯ ಮತ್ತು ಗೆಡ್ಡೆ ಗೆಣಸುಗಳು. ಅದು ನಮ್ದು ರಾಗಿ ಆಗಿರ್ಬೋದು, ಜೋಳ, ಅನ್ನ ಅಥವಾ ನೆಲದ ಕೆಳಗಾಗುವಂಥದ್ದು ಬೀಟ್ರೂಟ್, ಸಿಹಿ ಗೆಣಸು. ಮೂರನೇದು ದ್ವಿದಳ ಧಾನ್ಯಗಳು, ಹೆಸರು ಕಾಳು, ಅವರೆಕಾಳು ಮತ್ತು ಬೀಜಗಳು, ಬಾದಾಮಿ, ಗೋಡಂಬಿ ಈ ತರ. ನಾಲ್ಕನೇ ಗ್ರೂಪ್ ಹಾಲಿನ ಉತ್ಪನ್ನಗಳು, ಮೊಸರು, ಪನ್ನೀರ್, ತುಪ್ಪ, ಬೆಣ್ಣೆ. ಐದನೇ ಗ್ರೂಪ್ ಕೋಳಿ ಮಾಂಸ ಮತ್ತು ಮಾಂಸ. ಆರನೇ ಗ್ರೂಪ್ ಮೊಟ್ಟೆ. ಏಳನೇ ಗ್ರೂಪಲ್ಲಿ ವಿಟಮಿನ್ ಎ ಭರಿತ ಹಣ್ಣು ತರಕಾರಿಗಳು. ಇದು ನಮ್ದೆಲ್ಲ ಕಲರ್ಡ್ ವೆಜಿಟೇಬಲ್ಸ್, ಫ್ರೂಟ್ಸ್ ಬರ್ತದೆ ಇದರಲ್ಲಿ. ಕ್ಯಾರೆಟ್, ಸಿಹಿ ಕುಂಬಳಕಾಯಿ ಮತ್ತು ಹಸಿರು ತರಕಾರಿಗಳು. ಎಂಟನೇ ಗ್ರೂಪ್, ಕೊನೆಯ ಗ್ರೂಪ್ ಬೇರೆ ತರಕಾರಿಗಳು, ಹಣ್ಣುಗಳು, ಸೌತೆಕಾಯಿ, ಬದನೆಕಾಯಿ ಹೀಗೆ. ಮಗುವಿನ ಊಟದಲ್ಲಿ ಈ ಎಲ್ಲಾ ಆಹಾರ ಗ್ರೂಪ್ಸ್ ಇರಬೇಕು. ಐದಕ್ಕಿಂತ ಕಡಿಮೆ ಇದ್ರೆ ಅದು ತೀರಾ ಕಡಿಮೆ. ಈಗ ಕೆಲವರು ಬರೀ ರಾಗಿ ಸರಿ ಕೊಡ್ತಾರೆ, ಅನ್ನಕ್ಕೆ ಮೊಸರಾಕಿ ಕಲಸಿ ಕೊಡ್ತಾರೆ, ಆರು ತಿಂಗಳಿಂದ ಒಂಬತ್ತು ತಿಂಗಳ ತನಕ ಅದೇ ಕೊಡ್ತಿರ್ತಾರೆ. ಸೊ ಅದರಲ್ಲಿ ಬರೀ ಎರಡು ಫುಡ್ ಗ್ರೂಪ್ ಆಗ್ತದೆ, ಅದು ಕಮ್ಮಿ. ಮೊದಲ ಆರು ಫುಡ್ ಗ್ರೂಪ್ ಮೊದಲು ಶುರು ಮಾಡಬೇಕು, ನಂತರ ಹಣ್ಣು ತರಕಾರಿ ಕೊಡಬೇಕು. ಈಗ ಆರು ತಿಂಗಳ ಮಗುವಲ್ಲಿ ಹೇಗೆ ಶುರು ಮಾಡೋದು ಅಂತ ನೋಡುವ. ಆರು ತಿಂಗಳಲ್ಲಿ ಒಂದು ಬಗೆಯ ಆಹಾರವನ್ನು ಪ್ರತ್ಯೇಕವಾಗಿ ಶುರು ಮಾಡಬೇಕು. ಎಲ್ಲ ಜೊತೆಗೆ ಶುರು ಮಾಡಿದ್ರೆ ಯಾವ್ದ್ರಿಂದ ಎಲರ್ಜಿ ಆಗ್ತದೆ ಅಂತ ಗೊತ್ತಾಗೋದಿಲ್ಲ. ಆಹಾರದ ಸ್ಥಿರತೆ, ಕನ್ಸಿಸ್ಟೆನ್ಸಿ ಹೇಗಿರ್ಬೇಕಂದ್ರೆ ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡಿ ಗ್ರೈಂಡ್ ಮಾಡಿ ಚಮಚದ ಮೇಲೆ ಹಾಕಿ ಚಮಚ ಒಂದ್ ಸ್ವಲ್ಪ ಓರೆ ಮಾಡಿದ್ರೆ ಅದು ಹರಿದು ಹೋಗ್ಬಾರ್ದು, ಚಮಚದ ಕೊನೆಗೆ ಬಂದು ನಿಂತಿರ್ಬೇಕು. ಇಷ್ಟು ಅದರ ಸ್ಥಿರತೆ ಇರಬೇಕು. ನಾಲ್ಕು ದೊಡ್ಡ ಚಮಚ, ಒಂದು ದೊಡ್ಡ ಚಮಚ ಅಂದ್ರೆ ಸುಮಾರು ಹದಿನೈದು ಎಂ ಎಲ್, ಹಾಗೆ ನಾಲ್ಕು ದೊಡ್ಡ ಚಮಚ ಅರವತ್ತು ಎಂ ಎಲ್ ಬೆಳಿಗ್ಗೆ, ಅರವತ್ತು ಎಂ ಎಲ್ ಸಂಜೆ, ಎರಡು ಬಾರಿ ಶುರು ಮಾಡಬೇಕು ಆರು ತಿಂಗಳಲ್ಲಿ. ಪ್ರತಿ ನಾಲ್ಕನೇ ದಿನ ಹೊಸ ಆಹಾರ ಸೇರಿಸಬೇಕು. ಉದಾಹರಣೆಗೆ ಫಸ್ಟಿಗೆ ರಾಗಿ ಶುರು ಮಾಡಿದ್ವಿ, ನಾಲ್ಕು ಚಮಚ ಬೆಳಿಗ್ಗೆ ಸಂಜೆ, ಎರಡನೇ ದಿನ ಅದೇ, ಮೂರನೇ ದಿನ ಸೇಮ್, ನಾಲ್ಕನೇ ದಿನ ಮೂರ್ ಚಮಚ ರಾಗಿ ಜೊತೆಗೆ ಒಂದ್ ಚಮಚ ಹೆಸರು ಕಾಳು ಪೇಸ್ಟ್, ಐದನೇ ದಿನ ಎರಡು ಚಮಚ ರಾಗಿ ಜೊತೆಗೆ ಎರಡು ಚಮಚ ಹೆಸರು ಕಾಳು ಪೇಸ್ಟ್, ಆರನೇ ದಿನ ಮೂರ್ ಚಮಚ ಹೆಸರು ಕಾಳು ಪೇಸ್ಟ್ ಒಂದ್ ಚಮಚ ರಾಗಿ, ಏಳನೇ ದಿನ ಹೆಸರು ಕಾಳು ಪೇಸ್ಟ್ ನಾಲ್ಕು ಚಮಚ ಆಗ್ತದೆ, ಎಂಟನೇ ದಿನ ಮೂರ್ ಚಮಚ ಹೆಸರು ಕಾಳು ಪೇಸ್ಟ್ ಜೊತೆಗೆ ಒಂದ್ ಚಮಚ ರಾಜ್ಮಾ ಪೇಸ್ಟ್. ಈ ತರ ಹೊಸ ಆಹಾರವನ್ನು ಪ್ರತಿ ನಾಲ್ಕನೇ ದಿನ ಸೇರಿಸಬೇಕು.
ಮೊಳಕೆ ಬರಿಸುವಂಥದ್ದನ್ನು ಮೊಳಕೆ ಬರಿಸಿ, ಬೇಯಿಸುವಂಥದ್ದನ್ನು ಬೇಯಿಸಿ ಆರು ತಿಂಗಳ ಪಾಪುಗೆ ಚೆನ್ನಾಗಿ ಪೇಸ್ಟ್ ಮಾಡಿ ಕೊಡಬೇಕು. ಪ್ರತಿ ತಿಂಗಳು ಹೋದಾಗೆ ಆಹಾರದ ಸ್ಥಿರತೆ, ಪ್ರಮಾಣ ಮತ್ತು ಫ್ರೀಕ್ವೆನ್ಸಿ ಚೇಂಜ್ ಆಗ್ತದೆ, ಬದಲಾಗ್ತಿರ್ತದೆ. ಸೊ ಏಳನೇ ತಿಂಗಳು ಬಂದಾಗ ಅದು ಕ್ವಾಂಟಿಟಿ ಅರ್ಧ ಬೌಲಷ್ಟು, ಮೊದಲು ಸಿಕ್ಸ್ಟಿ ಎಮ್ ಎಲ್ ಕೊಡ್ತಿದ್ರೆ ಈಗ ಒನ್ ಟ್ವೆಂಟಿ ಎಮ್ ಎಲ್ ಆಗ್ತದೆ. ಎರಡು ಬಾರಿ ಬದಲು ಮೂರು ಬಾರಿ ಆಗ್ತದೆ ಏಳನೇ ತಿಂಗಳಲ್ಲಿ. ಎಂಟನೇ ತಿಂಗಳಲ್ಲಿ ಫುಲ್ ಪೇಸ್ಟ್ ಮಾಡಿ ಕೊಟ್ರೆ ಮಗು ತಿನ್ನುದಿಲ್ಲ. ಸೊ ಕೈಯಲ್ಲಿ ಹಿಚುಕಿದ ಆಹಾರ ಅದರಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಸಿಕ್ತಿರ್ಬೇಕು. ಈ ತರ ಅರ್ಧ ಬೌಲ್ ನಾಲ್ಕು ಬಾರಿ ಆಗ್ತದೆ. ಒಂಬತ್ತರಿಂದ ಹನ್ನೆರಡು ತಿಂಗಳಲ್ಲಿ ಅರ್ಧ ಬೌಲ್ ಐದು ಬಾರಿ ಮಾಡಬೇಕು. ಮತ್ತೆ ಪಾಪುವಿನ ಆಹಾರದಲ್ಲಿ ಈಗ ಪೇಸ್ಟ್ ಮಾಡಿ ಕೊಡ್ಲಿಕ್ಕೆ ಇಲ್ಲ, ಸಣ್ಣ ಸಣ್ಣ ಮೆತ್ತಗಿನ ತುಂಡುಗಳು ಇರಬೇಕು. ಫಿಂಗರ್ ಫುಡ್ ಅಂತ ಏನ್ ಕರಿತೇವೆ, ಪಾಪು ಅದನ್ನು ಎರಡು ಬೆರಳಲ್ಲಿ ಹೆಕ್ಕಿ ತಿನ್ನುವಾಗೆ ಇರಬೇಕು. ಒಂದು ವರ್ಷದ ಮೇಲಿನ ಮಕ್ಕಳಿಗೆ ಒಂದು ಫುಲ್ ಬೌಲ್ ಇನ್ನೂರ ನಲ್ವತ್ತು ಎಮ್ ಎಲ್ ಐದು ಸಲ ಕೊಡಬೇಕು. ಅದಕ್ಕೆ ನಾವೇನು ಫ್ಯಾಮಿಲಿ ಪಾಟ್ ಹೇಳ್ತೇವೆ, ಮನೆಯಲ್ಲೇ ಏನ್ ತಯಾರಿಸ್ತಾರ ಅನ್ನ, ಒಂಚೂರು ಸೊಪ್ಪಿನ ಪಲ್ಯ, ಒಂಚೂರು ಕಾಳು, ಮೊಸರು, ಮೊಟ್ಟೆ, ಈ ತರ ಮನೆಯಲ್ಲೇ ಮಾಡಿದ ಆಹಾರವನ್ನು ಸ್ವಲ್ಪ ಖಾರ ಕಡಿಮೆ ಮಾಡಿ ಕೊಡಬೇಕು.
ಇನ್ನು ಡಾಕ್ಟರ್ ಶ್ರೀಜಾ, ಈ ಪೂರಕ ಆಹಾರವೇನೋ ಚಿಕ್ಕ ಮಗುವಿನಲ್ಲಿ ಶುರು ಮಾಡಿದ್ವಿ ಸರಿ, ಆದರೆ ಅದರೊಟ್ಟಿಗೆ ಅದಕ್ಕೆ ಸ್ತನ್ಯಪಾನಕ್ಕೆ ಮತ್ತು ನೀರು ಕುಡಿಸೋದಕ್ಕೆ ಸಮಯವನ್ನು ಹೇಗೆ ಹೊಂದಿಸೋದು?
ಎದೆ ಹಾಲನ್ನು ಎರಡು ವರ್ಷ ತನಕ ಕಂಟಿನ್ಯೂ ಮಾಡಬೇಕು, ಮಿನಿಮಮ್ ಎರಡು ವರ್ಷ ತನಕ. ಎದೆ ಹಾಲನ್ನು ಊಟದ ನಂತರ ಕೊಡಬೇಕು. ಯಾಕಂದ್ರೆ ಕೆಲವು ತಾಯಂದಿರು ಪದೇ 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 ಎದೆ ಹಾಲು ಕೊಡುವ ರೂಢಿ ಆಗಿರ್ತದೆ, ಅವಾಗ ಅವರಿಗೆ ಬೇರೆ ಆಹಾರ ತಿನ್ಲಿಕ್ಕೆ ಹಸಿವಿರುವುದಿಲ್ಲ. ಅಥವಾ ಎದೆ ಹಾಲು ಆಹಾರದಕ್ಕಿಂತ ಮೊದಲು ತಿಂದ್ರು ಸಹ ಅವ್ರದ್ದು ಹೊಟ್ಟೆ ಕೆಪಾಸಿಟಿ ಕಮ್ಮಿ ಇರ್ತದೆ, ಅದು ಫುಲ್ ಆಗಿರ್ತದೆ, ಅದಕ್ಕೆ ಮತ್ತೆ ಮೇಲಿನ ಆಹಾರ ತಿನ್ನದಿರ್ಬೋದು. ಸೊ ಊಟದ ನಂತರ ಎದೆ ಹಾಲನ್ನು ಕೊಡಬೇಕು. ರಾತ್ರಿ ಹೊತ್ತು ಖಾಲಿ ಎದೆ ಹಾಲು ಕೊಡ್ಬೋದು. ನೀರನ್ನು ಮೇಲಿನ ಆಹಾರದ ಜೊತೆಗೆ ಪ್ರಾರಂಭ ಮಾಡ್ಬೋದು. ಒಂದು ಮೂವತ್ತರಿಂದ ಅರವತ್ತು ಎಮ್ ಎಲ್ ಕುದಿಸಿ ಆರಿಸಿದ ನೀರು ದಿನಕ್ಕೆ ಎರಡು ಬಾರಿ ಜಾಸ್ತಿ ಮಾಡ್ಬೋದು, ಬೇಕಾದಾಗೆ ವಾತಾವರಣಕ್ಕೆ ತಕ್ಕ ಹಾಗೆ ಜಾಸ್ತಿ ಮಾಡ್ಬೋದು. ಫೀಡಿಂಗ್ ಬಾಟ್ಲಲ್ಲಿ ಕೊಡಬಾರ್ದು, ಕಪ್ ಸ್ಪೂನ್ ಯೂಸ್ ಮಾಡಿ ಕೊಡಬೇಕು.
ಇಷ್ಟೊತ್ತು ನಾವು ಈ ಪೂರಕ ಆಹಾರದಲ್ಲಿ ಏನೆಲ್ಲ ಆಹಾರಗಳನ್ನು ಶಿಶುಗಳಿಗೆ ಕೊಡ್ಬೋದು, ಹಾಗೆ ಅದನ್ನು ಯಾವಾಗ ಕೊಡ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಡಾಕ್ಟರ್, ಇನ್ನು ಈ ಪೂರಕ ಆಹಾರದಲ್ಲಿ ನಾವು ಯಾವೆಲ್ಲ ಆಹಾರವನ್ನು ಮಕ್ಕಳಿಗೆ ಕೊಡಬಾರ್ದು, ಇದರ ಬಗ್ಗೆ ಹೇಳಿ.
ಇದು ಬಹಳ ಇಂಪಾರ್ಟೆಂಟ್. ಉಸಿರುಗಟ್ಟಿಸುವ ಆಹಾರಗಳು ಏನು ಗಂಟ್ಲಿಗೆ ಸಿಗ್ತದೆ ಅಂತ ಆಹಾರಗಳು ಕೊಡಬಾರ್ದು. ಉದಾಹರಣೆಗೆ ಕಡಲೆಕಾಯಿ, ಕಾಳು, ಕ್ಯಾರೆಟ್ ತುಂಡುಗಳು, ಇಡೀ ದ್ರಾಕ್ಷೆ ಇದನ್ನೆಲ್ಲ ಕೊಡಬಾರ್ದು. ಸ್ವಲ್ಪ ಹಿಚ್ಕಿ ಅಥವಾ ಉದ್ದುದ್ದಕ್ಕೆ ತುಂಡು ಮಾಡಿ ಕೊಡಬೇಕು. ಜಂಕ್ ಫುಡ್ ಅಂದ್ರೆ ಸುಲಭವಾಗಿ ಹೇಳುದಾದ್ರೆ ನಾವೇನೇ ಒಂದು ಪ್ಯಾಕೆಟ್ ಅನ್ನು ಇಟ್ಕೊಂಡು ಅದನ್ನು ಓಪನ್ ಮಾಡಿ ತಿನ್ನುವಂಥದ್ದು, ಅದನ್ನು ಯಾವುದು ಕೊಡಬಾರ್ದು. ಮನೇಲಿ ತಯಾರಿಸಿದನ್ನೇ ಕೊಡಬೇಕು. ಜಂಕ್ ಫುಡ್ ಅಂದ್ರೆ ಬೇಕರಿ ತಿಂಡಿ, ಸ್ವೀಟ್, ಬಿಸ್ಕೆಟ್, ಚಾಕ್ಲೇಟ್, ಚಿಪ್ಸ್ ಇದನ್ನು ಯಾವುದನ್ನು ಕೊಡಬಾರ್ದು. ಉಪ್ಪನ್ನು ಒಂದು ವರ್ಷ ತನಕ ಅವಾಯ್ಡ್ ಮಾಡಬೇಕು. ಸಕ್ಕರೆ, ಬೆಲ್ಲ, ಜೇನು ಎರಡು ವರ್ಷ ತನಕ ಅವಾಯ್ಡ್ ಮಾಡಬೇಕು. ಸಿಹಿ ಇರ್ತದೆ, ಇದನ್ನು ತಿಂದ್ರೆ ಮತ್ತೆ ಮಕ್ಕಳು ಬೇರೆ ಆಹಾರ ತಿನ್ನೋದಿಲ್ಲ. ದನದ ಹಾಲು, ಈಗ ತಾಯಿ ಎದೆ ಹಾಲು ಬರ್ತಿದ್ರೆ ದನದ ಹಾಲು ಎರಡು ವರ್ಷ ತನಕ ಅಗತ್ಯ ಇಲ್ಲ, ಇಲ್ಲಾಂದ್ರೆ ಒಂದು ವರ್ಷ ತನಕ ಆದ್ರೂ ದನದ ಹಾಲನ್ನು ಅವಾಯ್ಡ್ ಮಾಡಬೇಕು. ಮತ್ತೆ ಆ ನಂತರ ಲಿಮಿಟ್ ಅದ್ರದೊಂದು ಇನ್ನೂರ ಐವತ್ತು ಎಮ್ ಎಲ್ ಅಷ್ಟು ಕೊಡ್ಬೋದು ದನದ ಹಾಲು, ಜಾಸ್ತಿ ಕೊಡುವಾಗಿಲ್ಲ. ಕಮರ್ಷಿಯಲ್ ಬೇಬಿ ಫುಡ್, ಅಂಗಡಿಯಲ್ಲಿ ಏನೇ ಸಿಗ್ತದ ಬೇಬಿ ಫುಡ್ ಅದನ್ನು ಕೊಡಬಾರ್ದು, ಮನೆಯಲ್ಲೇ ತಯಾರಿಸಿದನ್ನು ಕೊಡಬೇಕು.
ಸರಿ ಡಾಕ್ಟರ್ ಶ್ರೀಜಾ, ಇನ್ನು ಈ ಶಿಶುಗಳಿಗೆ ಹಣ್ಣುಗಳನ್ನು ಯಾವಾಗ ಪೂರಕ ಆಹಾರವಾಗಿ ಪರಿಚಯಿಸೋದು, ಹಾಗೆ ಅದನ್ನು ಹೇಗೆ ಪರಿಚಯಿಸೋದು?
ದೊಡ್ಡವರು ಏನು ಭಾವಿಸ್ತಾರೆ ಅಂದರೆ ಅವರಿಗೆ ಅದು ಕೇಳಿ ಕೇಳಿ ರೂಢಿಯಾಗಿರ್ತದೆ, ಹಣ್ಣು ತರಕಾರಿ ಒಳ್ಳೇದು ಅಂತ, ಅದು ಅವರಿಗೆ ಒಳ್ಳೇದು. ಆದರೆ ಮಕ್ಕಳಿಗೆ ಪ್ರೋಟೀನ್ ಜಾಸ್ತಿ ಮುಖ್ಯ ಆಗಿರ್ತದೆ. ಅವರು ಖುಷಿಯಾಗಿರ್ತಾರೆ ಮಕ್ಕಳು ಹಣ್ಣು ತರಕಾರಿ ತಿಂತಿದ್ದಾರೆ ಅಂತ, ಬಟ್ ಆ್ಯಕ್ಚುಯಲ್ ಪ್ರೋಟೀನ್ ರಿಚ್ ಆಹಾರ ಮಕ್ಕಳಿಗೆ ಕಮ್ಮಿ ಹೋಗ್ತಿರ್ತದೆ. ಸೊ ಇದನ್ನು ಮನದಟ್ಟು ಮಾಡಬೇಕು ದೊಡ್ಡವರು. ಹಣ್ಣುಗಳನ್ನು ಕೊನೆಯಲ್ಲಿ ಶುರು ಮಾಡಬೇಕು. ಬೇರೆ ಆರು ಫುಡ್ ಗ್ರೂಪನ್ನು ನಾವು ಡಿಸ್ಕಸ್ ಮಾಡಿದ್ವಿ, ಅದನ್ನೆಲ್ಲ ಪಾಪು ತಿಂದ ನಂತರ ಮಗುವಿಗೆ ಎಂಟು ತಿಂಗಳು ಆದ ನಂತರ ಹಣ್ಣನ್ನು ಶುರು ಮಾಡಬೇಕು. ಬೇಗ ಶುರು ಮಾಡಿದ್ರದ್ದು ಹಣ್ಣು ಸ್ವಲ್ಪ ಸ್ವೀಟ್ ಇರ್ತದೆ, ಅದಕ್ಕೆ ಮಕ್ಕಳು ಮತ್ತೆ ಬೇರೆ ಆಹಾರ ತಗೊಳ್ಳೋದಿಲ್ಲ, ಹಣ್ಣನ್ನೇ ಕೇಳ್ತಿರ್ತಾರೆ. ಆದ್ರೆ ಅದರಲ್ಲಿ ಪ್ರೋಟೀನ್ ಕಮ್ಮಿ ಇರ್ತದೆ. ಮಗು ಎಲ್ಲ ತರಹದ ರುಚಿ ಸವಿದ ನಂತರ ಕೊನೆಗೆ ಸಿಹಿ ಹಣ್ಣನ್ನು ಕೊಡಬೇಕು. ಸೀಸನಲ್ ಫ್ರೂಟ್ಸ್, ನಮ್ಮ ಊರಲ್ಲೇ ಬೆಳೆದ ತಾಜಾ ಹಣ್ಣುಗಳನ್ನು ಕೊಡಬೇಕು. ನಾವು ಹೇಗೆ ದೊಡ್ಡವರು ಕೆಲವೊಮ್ಮೆ ಸಿಹಿ ತಿಂತೇವೆ ಊಟದ ನಂತರ, ಹಾಗೆ ಸಣ್ಣ ಮಕ್ಕಳಿಗೆ ಊಟ ಅವರು ಖಾಲಿ ಮಾಡಿದ ನಂತರ ಹಣ್ಣನ್ನು ಸಿಹಿ ತಿಂಡಿ ಥರ ಕೊಡಬೇಕು. ಯಾವುದೇ ಹಣ್ಣಿನ ಜ್ಯೂಸ್ ಮನೆಯಲ್ಲಿ ಮಾಡಿದಾಗಲಿ ಅಥವಾ ರೆಡಿಮೇಡ್ ಜ್ಯೂಸ್ ಕೊಡಬಾರ್ದು, ಎಸ್ಪೆಷಲಿ ಎರಡು ವರ್ಷದ ಕಮ್ಮಿ ಮಕ್ಕಳಿಗೆ ಕೊಡಬಾರ್ದು. ಹಣ್ಣಿನ ರಸವನ್ನು ಪ್ಯೂರಿ ಊಟ ಜೊತೆ ಬೆರೆಸಬಾರ್ದು, ಅದನ್ನು ಸಪ್ರೇಟ್ ಕೊಡಬೇಕು. ಊಟ ಜೊತೆ ಬೆರೆಸಲಿಕ್ಕೆ ಶುರು ಮಾಡಿದರೆ ಮತ್ತೆ ಅದೇ ರೂಢಿ ಆಗ್ತದೆ.
ಡಾಕ್ಟರ್, ಕೊನೆಯದಾಗಿ ಕೇಳೋದಾದರೆ, ನಾವು ಈ ಶಿಶುಗಳಲ್ಲಿ ಪೂರಕ ಆಹಾರವನ್ನು ನೀಡುವಾಗ ಸಾಮಾನ್ಯವಾಗಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬಹುದು, ಇದರ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿ ನೀಡಿ.
ಮೊದಲನೇದಾಗಿ ಇನ್ಫೆಕ್ಷನ್ ಆಗ್ಬೋದು. ಆರು ತಿಂಗಳ ತನಕ ಪಾಪು ಎದೆ ಹಾಲು ಕುಡಿತಿರ್ತದೆ, ಆವಾಗ ಅದು ಏನೇ ಇನ್ಫೆಕ್ಷನ್ ಆಗ್ಲಿಕ್ಕೂ ಅದರಲ್ಲಿ ಸಂಭಾವನೆ ಇಲ್ಲ. ಆದ್ರೆ ಆರು ತಿಂಗಳ ನಂತರ ಮೇಲಿನ ಆಹಾರ ಶುರು ಮಾಡುವಾಗ ಕಾಮನ್ ಆಗಿ ವಾಂತಿ, ಬೇದಿ ಈ ತರ ಇನ್ಫೆಕ್ಷನ್ ಶುರು ಆಗ್ಬೋದು. ಅದಕ್ಕೇನು ನಾವು ಕಾಳಜಿ ವಹಿಸ್ಬೇಕಂದ್ರೆ ಆಹಾರ ತಯಾರು ಮಾಡುವ ಮೊದಲು ಮತ್ತು ಉಣಿಸುವ ಮೊದಲು ಕೈಯನ್ನು ಚೆನ್ನಾಗಿ ತೊಳಿಬೇಕು. ಫ್ರೆಶ್ ಆಗಿ ಮಾಡಿದ ಆಹಾರವನ್ನೇ ಕೊಡಬೇಕು ಮಗುವಿಗೆ. ಉಪಯೋಗಿಸುವ ಪಾತ್ರೆ ಕ್ಲೀನ್ ಆಗಿ ಬಿಸಿ ನೀರಲ್ಲಿ ತೊಳಿಬೇಕು ಮತ್ತು ಆಹಾರವನ್ನೆಲ್ಲ ಮುಚ್ಚಿಡಬೇಕು, ಕುದಿಸಿ ಆರಿಸಿದ ನೀರು ಉಪಯೋಗಿಸಬೇಕು. ಎರಡನೇ ಸಮಸ್ಯೆ ಪಿಕ್ಕಿ ಈಟಿಂಗ್ ಅಂತ ಹೇಳ್ತೇವೆ. ಇದು ನಮ್ದು ಒ ಪಿ ಡಿಯಲ್ಲಿ ಬಹಳಷ್ಟು ನಾವು ನೋಡ್ತೇವೆ ಇಂಥ ಮಕ್ಕಳನ್ನು. ಇದ್ರಲ್ಲಿ ಏನೆಲ್ಲ ಲಕ್ಷಣಗಳಿರ್ತದೆ ಮಕ್ಕಳಲ್ಲಂದ್ರೆ, ಮಗುವಿಗೆ ಏನ್ ಬೇಕಾ ಅದನ್ ಮಾತ್ರ ತಿಂತದೆ. ನಂಗೆ ಇಡ್ಲಿ ಬೇಡ, ಪೂರಿ ಬೇಕು, ಅದನ್ ಮಾತ್ರ ತಿನ್ನೋದು, ಕೊಟ್ಟದನ್ ತಿನ್ನೋದಿಲ್ಲ. ತಂದೆ ತಾಯಿರು ಹೇಳ್ತಾರೆ ಅವ್ರು ಕೆಲವೇ ತರಕಾರಿ ಹಣ್ಣು ತಿಂತಾರೆ ಅಂತ. ಅವರು ಲಿಸ್ಟ್ ಮಾಡ್ತಾರೆ, ಬೀಟ್ರೂಟ್ ತಿಂತಾನೆ, ಬೀನ್ಸ್ ತಿಂತಾನೆ, ಕಿತ್ಲೆ ಹಣ್ಣು ತಿಂತಾನೆ, ಬೇರೆ ಯಾವುದು ತಿನ್ನೋದಿಲ್ಲ. ಮತ್ತೆ ಬೇರೆ ಅಂದ್ರೆ ಒಳ್ಳೆ ಆಹಾರ ತಿನ್ನದಿರುವುದು, ಬಿಸ್ಕೆಟ್ ಚಿಪ್ಸ್ ಎಲ್ಲ ಸೇರ್ತದೆ, ಬಟ್ ಹಣ್ಣು ತರಕಾರಿ ಸೊಪ್ಪು ತಿನ್ನೋದಿಲ್ಲ ಅಂತ. ಹಸಿವಿಲ್ಲದಿರುವುದು, ಇಡೀ ಹೊತ್ತು ಆಟಾಡ್ತಿರ್ತಾನೆ, ಊಟಕ್ಕೆ ಇಂಟ್ರೆಸ್ಟ್ ಇಲ್ಲ, ಹಸಿವಿಲ್ಲ, ತಿನ್ಲಿಕ್ಕೆ ನಿರಾಸಕ್ತಿ, ಚೂರ್ ಚೂರೇ ತಿನ್ನೋದು, ಸ್ವಲ್ಪ ಸ್ವಲ್ಪ ತಿನ್ನೋದು, ಮತ್ತೆ ನಿಧಾನವಾಗಿ ತಿನ್ನೋದು, ಊಟ ಮುಗಿಸ್ಲಿಕ್ಕೆ ಮುಕ್ಕಾಲ್ ಗಂಟೆ ಬೇಕಾಗ್ತದೆ ಅಂತ ಪೇರೆಂಟ್ಸ್ ಹೇಳ್ತಾರೆ. ಇದೆಲ್ಲ ಪಿಕ್ಕಿ ಈಟಿಂಗ್ ಮಕ್ಕಳ ಲಕ್ಷಣ. ಕೆಲವು ಮಕ್ಕಳಿಗೆ ಹೊಸ ಆಹಾರ ಟ್ರೈ ಮಾಡಲು ಭಯ, ಹಿಂಜರಿಕೆ ಇರ್ತದೆ. ಇದಕ್ಕೆ ನಾವು ನಿಯೋಫೋಬಿಯಾ ಅಂತ ಹೇಳ್ತೇವೆ. ಯಾವುದು ಆಹಾರ ತಿಂದು ರೂಢಿಯಾಗಿದೆ ಅದನ್ನು ಅವ್ರು ತಿಂತಾರೆ, ಏನೇ ಹೊಸ್ತು ಪ್ರಿಪೇರ್ ಮಾಡಿದ್ರೆ ಅದು ತಿರಸ್ಕರಿಸ್ತಾರೆ. ಸೊ ಪೋಷಕರು ಇದಕ್ಕೆ ಏನ್ ಮಾಡ್ಬೋದು ಅಂದ್ರೆ ನಿರಾಶೆ ಆಗ್ಬಾರ್ದು.
ಅದೇ ಆಹಾರವನ್ನು ನಿಧಾನವಾಗಿ ಹತ್ತರಿಂದ ಹದಿನೈದು ಬಾರಿ ಕೊಟ್ಟು ಟ್ರೈ ಮಾಡಬೇಕು. ಉದಾಹರಣೆಗೆ ಬದನೆ ಇಷ್ಟ ಇಲ್ಲ ಅಂತಿದ್ರೆ ಮಗುವಿಗೆ ಅದನ್ನು ಅಡಿಗೆ ಮಾಡುವುದನ್ನೇ ಬಿಡುದು, ಅದನ್ನು ಮಗುವಿಗೆ ಕೊಡದಿರುವುದು ಮಾಡಬಾರ್ದು. ಅದನ್ನು ಒಂದು ಚಮಚ ಆದ್ರೂ ಮಗು ತಿನ್ಬೇಕು. ಹೀಗೆ ನಿಧಾನವಾಗಿ ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಹತ್ತರಿಂದ ಹದಿನೈದು ಬಾರಿಯಷ್ಟು ನೀವು ವಾಪಸ್ ಮಗುವಿಗೆ ಕೊಡಬೇಕು, ರೀಇಂಟ್ರೊಡ್ಯೂಸ್ ಮಾಡಬೇಕು. ಆವಾಗ ಅವರಿಗೆ ಮತ್ತೆ ಅದರ ರುಚಿ ಹೊಂದಿಕೊಳ್ತಾರೆ. ಇದರಲ್ಲಿ ಏನ್ ಮುಖ್ಯ ಅಂದ್ರೆ ಬಲವಂತ ಮಾಡಿ ತಿನ್ಸ್ಬಾರ್ದು. ಮತ್ತೆ ಅವರಿಗೆ ಊಟದ ಟೈಮ್ ಸ್ಟ್ರೆಸ್ಫುಲ್ ಅನ್ಸ್ತದೆ, ಟೆನ್ಷನ್ ಆಗ್ತದೆ, ಮತ್ತೆ ಊಟ ಮಾಡದಿರ್ಬೋದು. ಸೊ ಯಾವಾಗ್ಲೂ ಬಲವಂತ ಮಾಡಿ ತಿನ್ಸ್ಬಾರ್ದು. ಮಕ್ಕಳಿಗೋಸ್ಕರ ಮನೆಯಲ್ಲಿ ಸ್ಪೆಷಲ್ ಅಡುಗೆ ಮಾಡಬಾರ್ದು, ಆ ರೂಢಿಯನ್ನು ಮಾಡಿಸ್ಬಾರ್ದು. ಮನೆಯಲ್ಲಿ ಏನೇ ಅಡುಗೆ ಮಾಡಿದ್ರೆ ಅದನ್ನೇ ತಿನ್ನಿಸುವ ರೂಢಿ ಮಾಡಿಸ್ಬೇಕು. ಪೋಷಕರು ರೋಲ್ ಮಾಡೆಲ್ ಆಗಿ ಎಲ್ಲಾ ಒಳ್ಳೆ ಆಹಾರ ತಿನ್ನಬೇಕು. ಮಕ್ಕಳು ನೋಡಿ ಕಲಿತಾರೆ. ಮಕ್ಕಳ ಎದುರೇ ಅದು ಬೇಡ, ತಟ್ಟೆಯಿಂದ ಸೈಡಿಗೆ ಹಾಕುದು, ಆ ತರ ಮಾಡಿದ್ರೆ ಮಕ್ಕಳು ಅದನ್ನೇ ನೋಡಿ ಕಲಿತಾರೆ. ಕುಟುಂಬದವರು ಯಾವುದೇ ಒಂದು ಹೊತ್ತಿನ ಊಟ ಜೊತೆಗೆ ಮಾಡಬೇಕು. ಮಕ್ಕಳಿಗೆ ಏನು ತಿನ್ಬೇಕು, ಯಾವಾಗ ತಿನ್ಬೇಕು ಅಂತ ಪೋಷಕರು ನಿರ್ಧರಿಸ್ತಾರೆ. ಎಷ್ಟು ತಿನ್ಬೇಕು ಅಂತ ಮಕ್ಕಳು ನಿರ್ಧರಿಸಬೇಕು. ಅವರಿಗೆ ಒತ್ತಾಯ ಮಾಡಿ ತಟ್ಟೆ ಖಾಲಿ ಮಾಡಲಿಕ್ಕೆ ಫೋರ್ಸ್ ಮಾಡಬಾರ್ದು. ಊಟದ ಸಮಯದಲ್ಲಿ ಡಿಸ್ಟ್ರಾಕ್ಷನ್ ಅವಾಯ್ಡ್ ಮಾಡಬೇಕು. ಊಟದ ಸಮಯದಲ್ಲಿ ಫೋನ್ ತೋರಿಸೋದು, ಬಾಕಿ ಮಕ್ಕಳು ಆಟ ಆಡೋದು, ಮಾತನಾಡೋದು, ಈ ಡಿಸ್ಟ್ರಾಕ್ಷನ್ ಅನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮಕ್ಕಳನ್ನು ಆಹಾರ ಕೊಂಡುಕೊಳ್ಳುವಿಕೆ ಮತ್ತು ತಯಾರಿ ಸಮಯದಲ್ಲಿ ಜೊತೆಗಿರಿಸಬೇಕು. ಆಗ ಅವರಿಗೆ ಹೊಸ ಆಹಾರದ ಮೇಲೆ ಭಯ ಹೊರಟು ಹೋಗ್ತದೆ. ಕೊನೆಯದಾಗಿ ನಾನು ಏನ್ ಹೇಳ್ಬೇಕಂದ್ರೆ, ಎಲ್ಲಾ ಪೋಷಕರು ತಮ್ಮ ಮಗುವಿಗೆ ಆರು ತಿಂಗಳು ತುಂಬುತ್ತಿರುವಾಗ ಮಕ್ಕಳ ತಜ್ಞರ ಸಲಹೆ ತಗೊಳ್ಬೇಕು. ಇದು ಬಹಳ ಮುಖ್ಯ.
ಡಾಕ್ಟರ್ ಶ್ರೀಜಾ ಡಿ ನಾಯಕ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಶಿಶುಗಳಲ್ಲಿ ಪೂರಕ ಆಹಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಶಿಶುಗಳಲ್ಲಿ ಪೂರಕ ಆಹಾರ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಕೀಯ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾ ಶ್ರೀಜಾ ಡಿ ನಾಯಕ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಡಾ ಸುಶ್ರಾವ್ಯ ಜೆ ಐತಾಳ್. ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.